ಬೆಳಿಗ್ಗೆ ನಿದ್ದೆ ಹಿಂದೆ ಎದ್ದ ಚಂದನಾಳಿಗೆ ತನ್ನ ಮೈ ಮೇಲೆ ವಿರಾಟ್ ಶರ್ಟ್ ಇರೋದನ್ನು ಕಂಡು ಸಂತೋಷದ ನಗುವಿನೊಂದಿಗೆ ತನ್ನನ್ನು ತಾನು ಅಪ್ಕೊಳ್ತಾಳೆ. ಅಷ್ಟರಲ್ಲಿ ವಾಶ್ರೂಮ್ನಿಂದ ಬಂದು ವಿರಾಟ್ ಅವಳನ್ನ ಹಾಗೆ ನೋಡಿ, ಸ್ವೀಟಾರ್ಟ್ ನೀನು ಡೈರೆಕ್ಟಾಗಿ ನನ್ನನ್ನೇ ಅಪ್ಕೊಳ್ಬೋದು ಅಂತಾನೆ. ಸಡನ್ನಾಗಿ ಹಿಂದೆ ತಿರುಗಿ ಅಲ್ಲಿ ವಿರಾಟ್ ಇರೋದನ್ನು ನೋಡಿ, ನಾನು ಅದು ವಿರಾಟ್, ನಾನು ಸುಮ್ಮನೆ ಕ್ಯಾಶುಯಲ್ ಆಗಿ ಅಂತ ಹೇಳ್ತಿದ್ದೆ ಚಂದನಾಳಿಗೆ ತುಂಬ ಹತ್ತಿರವಾಗಿ ಬಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ನಿನ್ನನ್ನು ನೀನು ಕೂಡ ಅಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಸ್ವೀಟಾರ್ಟ್, ಆ ಹಕ್ಕು ಕೇವಲ ನನಗೆ ಮಾತ್ರ ಇದೆ, ಎಂದಿಗೂ ಮರಿಬೇಡ ತಿಳಿತಾ ಅಂತ ಕೇಳಿದಾಗ ಹ್ಞೂ ಅಂತ ಕಣ್ಣು ಕೆಳಗೆ ಹಾಕ್ತಾಳೆ ಚಂದನ. ನನ್ನ ಕಡೆ ನೋಡು ಸ್ವೀಟಾರ್ಟ್ ಅಂತ ವಿರಾಟ್ ಅಂದ ತಕ್ಷಣವೇ ತಲೆ ಎತ್ತಿ ಅವನ ಕಡೆ ನೋಡ್ತಾಳೆ ಚಂದನ. ಸ್ವೀಟಾರ್ಟ್, ನಾನು ನಿನ್ನನ್ನು ಭಯಪಡಿಸ್ಬೇಕಂತ ಅಂದ್ಕೊಂಡಿಲ್ಲ, ಸೊ ನೀನು ಹೆದರಬೇಡ. ಆದರೆ ನೀವು ನನ್ನನ್ನು ಭಯಪಡಿಸ್ತಿದ್ದೀರಿ Virat. Sweetheart, I love you ಅಂತ ನೀನು ಗೊತ್ತು ತಾನೇ ಎಂದು ಅವಳ ಕೆನ್ನೆ ಮೇಲೆ ಕೈ ಇಟ್ಟು ಹೇಳ್ತಾನೆ ವಿರಾಟ್. ಹ್ಞೂ ನನಗೆ ಗೊತ್ತು, and I love you too ಅಂತ ವಿರಾಟ್ ನನ್ನ ಅಪ್ಕೊಳ್ತಾಳೆ ಚಂದನ. ಅವಳನ್ನು ತಪ್ಕೊಂಡು ಹಾಗೆ ಬಹಳ ಹೊತ್ತು ಕಣ್ಮುಚ್ಚಿ ನಿಂತು ಬಿಡ್ತಾನೆ ವಿರಾಟ್. ಇಂದು ವಿಲ್ಲಾದ ಗಾರ್ಡನ್ನಲ್ಲಿಯೇ ತನುಜಾಳ ಅರಿಶಿನ ಶಾಸ್ತ್ರಕ್ಕಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಿರ್ತಾರೆ. ಗಾರ್ಡನ್ನಲ್ಲಿಯೇ ಇದ್ದು ಹತ್ತಿರ ನಿಂತು ಅವೆಲ್ಲವನ್ನ ನೋಡ್ಕೊಳ್ತಾ ಇರ್ತಾಳೆ ಚಂದನ. ಅಷ್ಟರಲ್ಲೊಬ್ಬ ಕೆಲಸದಾಕೆ ಬಂದು, ಮೇಡಮ್ ಕಿಚನ್ನಲ್ಲಿ ಅರಿಶಿನವನ್ನು ಬಟ್ಟಲ್ನಲ್ಲಿ ಇಟ್ಟಿದ್ದೀನಿ, ನಿಮಗೇನಾದರೂ ಬೇಕಿದ್ದರೆ ಹೋಗಿ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಓಕೆ thank you ಅಂತ ಚಂದನ ಅಲ್ಲಿಂದ ಕಿಚನ್ಗೆ ಹೋಗ್ತಾಳೆ. ಅರಿಶಿನ ಇರೋ ಬಟ್ಟಲ್ನಲ್ಲಿ ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡ್ತಿದ್ದ ಚಂದನಾಳಿಗೆ ಅವಳ ಹಿಂದೆ ಯಾರೋ ಇದ್ದಂತ ಅನಿಸಿದ ತಕ್ಷಣವೇ ಹಿಂದೆ ತಿರುಗಿ ನೋಡ್ತಾಳೆ. ಅಲ್ಲಿ ವೀರೇಂದ್ರ ಇರೋದನ್ನು ಕಂಡು ಶಾಕ್ ಆಗಿ, ಅಂಕಲ್ ನೀವಿಲ್ಲಿದ್ದೀರಾ ಅಂತ ಕೇಳ್ತಾಳೆ. ಹೌದು, ನಾನು ನೀರಿಗಾಗಿ ಬಂದೆ ಅಂತ ಅವಳ ಕಡೆ ನೋಡ್ತಾ ಹೇಳ್ತಾರೆ ವೀರೇಂದ್ರ. ಇರಿ ಅಂಕಲ್, ನಾನು ಕೊಡ್ತೀನಿ ಅಂತ ಗ್ಲಾಸ್ನಲ್ಲಿ ನೀರು ಸುರಿದು ವೀರೇಂದ್ರ ಅವ್ರಿಗೆ ಕೊಡ್ತಾಳೆ. ಚಂದನ, ನಿನ್ನ ತಾಯಿ ಇಲ್ವಲ್ಲ ಅಂತ ಕೇಳ್ತಾರೆ ವೀರೇಂದ್ರ. ಆ ಪ್ರಶ್ನೆ ಕೇಳಿದ ತಕ್ಷಣ ಚಂದನ ಹಾಗೆ ಸ್ತಬ್ಧಳಾಗಿ ಹೋಗ್ತಾಳೆ. ಯಾಕಂದರೆ ಇಂದಿನವರೆಗೆ ವಿರಾಟ್ ಕೂಡ ಎಂದು ತನ್ನ ತಾಯಿಯ ಬಗ್ಗೆ ಒಂದು ಮಾತನ್ನು ಕೇಳಿರಲಿಲ್ಲ. ಇನ್ಫ್ಯಾಕ್ಟ್ ಯಾರೂ ಕೂಡ ಯಾವಾಗಲೂ ಅವ್ರ ಬಗ್ಗೆ ಮಾತನಾಡಿರಲಿಲ್ಲ. ಆದರೆ ಇಂದು ಒಬ್ಬರ ಬಾಯಿಂದ ತನ್ನ ತಾಯಿ ಬಗ್ಗೆ ಕೇಳ್ತಿದ್ರೆ ಅವಳಿಗೇನು ಮಾತಾಡಬೇಕು, ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ತಿಳಿಯುವುದಿಲ್ಲ.
ಚಂದನಾಳ ಭುಜದ ಮೇಲೆ ಕೈ ಇಟ್ಟು, ಏನಾಯಿತು ಚಂದನ ಅಂತ ಕೇಳ್ತಾರೆ ವೀರೇಂದ್ರ. ಅವ್ರು ಆ ಕೈ ಇಟ್ಟ ತಕ್ಷಣ ಎರಡು ಹೆಜ್ಜೆ ಹಿಂದೆ ಸರಿದು, ಏನಿಲ್ಲ ಅಂಕಲ್, ನೀವು ನಮ್ಮ ತಾಯಿ ಬಗ್ಗೆ ಹಾಗೆ ಕೇಳ್ತಿದ್ದೀರಿ ಅಂತಾಳೆ. ವೀರೇಂದ್ರ ಗ್ಲಾಸ್ ಪಕ್ಕಕ್ಕಿಟ್ಟು, ಜಸ್ಟ್ ಕ್ಯಾಶುವಲ್ ಆಗಿ ಕೇಳಿದೆ, ನಿಮ್ಮ ತಂದೆ ಕೋಮದಲ್ಲಿದ್ದಾರೆ, ನಿನಗೆ ತಾಯಿ ಕೂಡ ಇಲ್ಲ ಅಂದಮೇಲೆ ನೀನೊಬ್ಬ ಅನಾಥೆ ಅಂತ ಅವರು ಮಾತು ಮುಗಿಸೋ ಮೊದಲೇ, ಅವರು ಬದುಕಿದ್ದಾರೆ, ಕೋಮದಲ್ಲಿದ್ದಾರೆ, ಆದರೆ ಬದುಕಿದ್ದಾರೆ, ಅವರಿಗೆ ಪ್ರಜ್ಞೆ ಬರುತ್ತೆ ಮತ್ತು ನಾನು ಅನಾಥೆ ಅಲ್ಲ ಅಂತ ಹೇಳುವಾಗ ಅವಳ ಕಣ್ಣಿನಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅವಳ ಕಡೆ ನೋಡುತ್ತಾ, ಖಂಡಿತವಾಗಿಯೂ ನಿನ್ನ ತಂದೆಗೆ ಪ್ರಜ್ಞೆ ಬರುತ್ತೆ, ಆದರೆ ಮಹದೇವ್ ಅವರಿಗೆ ಏನಾಯಿತು ಅಂತ ಕೇಳ್ತಾರೆ. ಆಕಸ್ಮಿಕವಾಗಿ ಅವರಿಗೆ ಬುಲೆಟ್ ತಗುಲಿತು ಅಂತ ಅವರ ಕಡೆ ನೋಡ್ತಾ ಹೇಳ್ತಾಳೆ ಚಂದನ. ಆಕಸ್ಮಿಕವಾಗಿಯೇ ನಿನಗಷ್ಟು ನಂಬಿಕೆ ಇದೆಯೇ? ವೀರೇಂದ್ರ ಹಾಗಂದಿದ್ದಕ್ಕೆ ತನ್ನ ಡ್ರೆಸ್ಸನ್ನು ಗಟ್ಟಿಯಾಗಿ ಹಿಡಿತಾಳೆ. ಆ ನಂತರ, ಹೌದು, ನನ್ನ ನಂಬಿಕೆ ಇದೆ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ ಚಂದನ. ಅಲ್ಲೇ ಇದ್ದ ಅರಿಶಿನದ ಕಡೆ ನೋಡ್ತಾ, ವಿರಾಟ್ ದೇವ್, ನಿನ್ನ ಜೀವನದಲ್ಲಿ ಒಂದು ಸಣ್ಣ ಕಿಚ್ಚು ಹಚ್ಚಿದ್ದೀನಿ. ಆ ಸಣ್ಣ ಕಿಚ್ಚು ದೊಡ್ಡ ಅಗ್ನಿ ಜ್ವಾಲೆಯಾಗಿ ಹೇಗೆ ಉರಿತೆ ಅಂತ ನೀನೇ ನೋಡು ಅಂತ ಕ್ರೂರ ನಗುವಿನಿಂದ ಅಲ್ಲಿಂದ ಹೊರಟು ಹೋಗ್ತಾರೆ ವೀರೇಂದ್ರ. ಕಿಚನ್ನಿಂದ ಹೊರಗೆ ಹೋದ ಚಂದನ ನೇರವಾಗಿ ಸ್ಟಡಿ ರೂಮ್ಗೆ ಹೋಗ್ತಾಳೆ. ಬಾಗಿಲು ತೆರೆದ ಸದ್ದಿಗೆ ತಲೆ ಎತ್ತಿ ಚಂದನ ಆ ಕಡೆ ನೋಡ್ತಾನೆ ವಿರಾಟ್. ಅವಳು ವಿರಾಟ್ ಹತ್ರ ಹೋಗಿ ಅವನ ತೊಡೆ ಮೇಲೆ ಕೂತ್ಕೊಳ್ತಾಳೆ. What happened sweetheart ಅಂತ ಅವಳ ಸುತ್ತ ಕೈ ಹಾಕಿ ಕೇಳ್ತಾನೆ ವಿರಾಟ್. ಅವನ ಎದೆಯಲ್ಲಿ ತಲೆ ಬಚ್ಚಿಟ್ಕೊಳ್ತಾ, ಏನೂ ಇಲ್ಲ ವಿರಾಟ್, ಜಸ್ಟ್ ನಿಮ್ಮನ್ನು ಅಪ್ಕೊಳ್ಬೇಕು ಅನ್ನಿಸ್ತು ಅಂತ ಅವನನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾಳೆ ಚಂದನ. ಅವಳ ಮಾತು ಕೇಳಿ ಮೌನವಾಗಿ ಅವಳ ಬೆನ್ನ ಮೇಲೆ ಮೆಲ್ಲಗೆ ಸವರ್ತಾನೆ ವಿರಾಟ್. ಸ್ವಲ್ಪ ಹೊತ್ತಿನ ನಂತರ ಅವಳ ತಲೆ ಎತ್ತಿ ಅವಳ ಕಣ್ಣುಗಳಲ್ಲಿ ನೋಡ್ತಾನೆ. ಅವಳ ಕಣ್ಣುಗಳಲ್ಲಿ ಕಣ್ಣೀರಿನ ತೇವ ಇರೋದನ್ನು ಕಂಡು, ಸ್ವೀಟಾರ್ಟ್, ಈಗ ನನಗೆ ಸತ್ಯ ತಿಳಿಬೇಕು, ಸುಳ್ಳು ಹೇಳೋದಕ್ಕೆ ಪ್ರಯತ್ನಿಸಬೇಡ, ಏನಾಯ್ತು ಹೇಳು ಅಂತ ಗಂಭೀರ ಧ್ವನಿಯಲ್ಲಿ ಕೇಳ್ತಾನೆ ವಿರಾಟ್. ನಮ್ಮಮ್ಮ ನೆನಪಾದ್ರು ಅಂತ ಹೇಳಿದಾಗ ಅವಳ ಧ್ವನಿ ನಡಕ್ತಿರುತ್ತೆ. ಅವಳನ್ನ ಅಪ್ಕೊಂಡು, ಶ ಅಳ್ಬೇಡ ಸ್ವೀಟಾರ್ಟ್ ಅಂತ ಅವಳ ತಲೆ ಸವರ್ತಾ ಹೇಳ್ತಾನೆ ವಿರಾಟ್. ಸ್ವೀಟಾರ್ಟ್, ಹ್ಞೂ, ಇಂದಿನವರೆಗೆ ನೀನು ಎಂದೂ ಈ ವಿಷಯ ಎತ್ತಿರಲಿಲ್ಲ, ಹೀಗೆ ಇಷ್ಟೊಂದು ಬೇಸರ ಮಾಡ್ಕೊಂಡಿರಲಿಲ್ಲ. ಹಾಗಾದರೆ ಇಂದು ನಿನ್ನತ್ರ ಆ ವಿಷಯದ ಬಗ್ಗೆ ಯಾರು ಮಾತನಾಡಿದ್ರು?
ಯಾರೂ ಮಾತಾಡಲಿಲ್ಲ. ಸ್ವೀಟಾರ್ಟ್, ವಿರಾಟ್ ಧ್ವನಿ ಕೇಳಿ ಅವಳ ಹೃದಯ ಬಡಿತ ಜೋರಾಗುತ್ತೆ. ತಲೆ ಎತ್ತಿ ಅವನ ಕಡೆ ನೋಡ್ತಾಳೆ. ಅವನ ಕಣ್ಣುಗಳು ಕೋಪದಿಂದ ಕೆಂಪಗಾಗಿರುತ್ತವೆ. ಗಟ್ಟಿಯಾಗಿ ಕಣ್ಮುಚ್ಚಿ ಅವಳ ತಲೆಗೆ ತನ್ನ ತಲೆ ಆನಿಸಿ, ಸ್ವೀಟಾರ್ಟ್, ನನಗೆ ಕೋಪ ಬರ್ತಿದೆ ಮತ್ತು ನಿನ್ನ ಬಾಯಿಂದ ಸುಳ್ಳು ಕೇಳ್ತಿದ್ರೆ ನನ್ನನ್ನು ನಾನು ನಿಯಂತ್ರಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ. ವೀರೇಂದ್ರ ಅಂಕಲ್ ಅಮ್ಮನ ಬಗ್ಗೆ ಕೇಳಿದ್ರು ಅಂತ ಮೆಲ್ಲಗೆ ಹೇಳ್ತಾಳೆ ಚಂದನ. ಅವಳ ಹಣೆ ಮೇಲೆ ಮುತ್ತಿಟ್ಟು, ಎಲ್ಲರೂ ಬಂದಿರ್ತಾರೆ, ಹೋಗಿ ಎಂಜಾಯ್ ಮಾಡು ಮತ್ತು ನಿನ್ನ ಮುಖದಲ್ಲಿ ಯಾವಾಗಲೂ ನಗು ಇರಬೇಕು, ತಿಳಿತಾ? ಓಕೆ, ನೀವು ಬೇಗ ಬನ್ನಿ, ಕೆಲಸ ಮುಗಿಸ್ಕೊಂಡು ಬೇಗ ಬನ್ನಿ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ ಚಂದನ. ಗಾರ್ಡನ್ನಲ್ಲಿ ತನುಜ ಮತ್ತು ನಿಖಿಲ್ಗೆ ಎಲ್ಲರೂ ಅರಿಶಿನ ಹಚ್ತಾ ಇರ್ತಾರೆ. ತನುಜಾಳನ್ನು ನೋಡಿದ ನಂತರ ಚಂದನ ಮುಖದಲ್ಲಿ ನಗು ಮೂಡುತ್ತೆ. ಅವಳು ಕೂಡ ಅವಳ ಹತ್ತಿರ ಹೋಗಿ ಅರಿಶಿನವನ್ನು ಹಚ್ತಾಳೆ. ಇಲ್ಲಿಯವರೆಗೆ ಎಲ್ಲಿವರೆಗೂ ಹೋಗಿದ್ದೆ ನೀನು? ಕಳೆದ ಎರಡು ಮೂರು ದಿನಗಳಿಂದ ನಾವಿಬ್ಬರು ಸರಿಯಾಗಿ ಸಮಯ ಕಳೀಲೇ ಇಲ್ಲ ಅಂತ ಕೇಳ್ತಾಳೆ ತನುಜ. ಮದುವೆ ಆದ ನಂತರ ಸುಖವಾಗಿ ಕೂತು ಮಾತಾಡ್ಕೊಳ್ಳಿ, ಈಗ ನಿನ್ನ ಮದುವೆ ಕೆಲಸದಲ್ಲಿ ನಮ್ಮ ಅದಕ್ಕೆ ಬ್ಯುಸಿ ಇದ್ದಾರೆ ಅಂತ ನಗ್ತಾ ಹೇಳ್ತಾಳೆ ಶ್ರುತಿ. ಶ್ರುತಿಯ ಮಾತು ಕೇಳಿ ಮೆಲ್ಲಗೆ ನಕ್ಕು ನಿಖಿಲ್ ಹತ್ರ ಹೋಗಿ, ನನಗೆ ನಿಮ್ಮಿಂದ ಒಂದು ಮಾತು ಬೇಕು ನಿಖಿಲ್ ಅವರೇ ಅಂತ ಕೇಳ್ತಾಳೆ ಚಂದನ. ಏನು? ತನುಜಾಳ ಸಂತೋಷ, ನನಗೆ ಗೊತ್ತು ನಿಮಗೆ ಅವಳೆಂದರೆ ತುಂಬ ಇಷ್ಟ, ಆದರೆ ಕೇವಲ ಪ್ರೀತಿಯಿಂದ ಸಂಬಂಧಗಳು ಸುಖವಾಗಿರೋದಿಲ್ಲ. ಪ್ರೀತಿಯ ಜೊತೆಗೆ ತಿಳುವಳಿಕೆ, ಕ್ಷಮೆ, ಹೊಂದಾಣಿಕೆ, ಸಮಯ ಇವೆಲ್ಲವೂ ಬೇಕು. ಲಿವಿಂಗ್ ರಿಲೇಷನ್ಶಿಪ್ಪನ್ನು ನೀವು ಚೆನ್ನಾಗಿ ನಿಭಾಯಿಸಿದ್ದೀರಿ, ಆದರೆ ಮದುವೆ ಎಂಬುದು ಬಹಳ ವಿಭಿನ್ನವಾದದ್ದು ಅಂತ ತನುಜ ಕಡೆ ನೋಡ್ತಾ, ಪ್ಲೀಸ್ ತನುಜಾಳನ್ನು ಯಾವಾಗಲೂ ಸಂತೋಷವಾಗಿಡಿ ಅಂತ ಚಂದನ ಅಂದ ತಕ್ಷಣ ಸಂತೋಷದ ನಗುವಿನಿಂದ ಸರಿ ಅಂತಾನೆ ನಿಖಿಲ್. ನಾನು ಮಾತು ಕೊಡ್ತೀನಿ ಚಂದನ, ನನ್ನಿಂದ ಎಂದೂ ಯಾವುದೇ ತಪ್ಪು ನಡೆಯೋದಿಲ್ಲ. ನಾನು ನನ್ನ ನೂರಕ್ಕೆ ನೂರರಷ್ಟು ಶ್ರಮ ಹಾಕ್ತೀನಿ. ನಿನ್ನ ಬಾಯಿಂದ ಇಷ್ಟೊಂದು ಜ್ಞಾನದ ಮಾತುಗಳನ್ನ ಕೇಳ್ತೀನಿ ಅಂತ ನಾನೆಂದು ಅಂದ್ಕೊಂಡಿರಲಿಲ್ಲ ಚಂದನ ಅಂತ ನಗ್ತಾ ಕೇಳ್ತಾನೆ ನಿಖಿಲ್. ನಿಮಗಿನ್ನೂ ನಾನು ಕೊಡೋ ಜ್ಞಾನದ ಬಗ್ಗೆ ತಿಳಿಯೋದು ನಿಖಿಲ್ ಅವರೇ, ಯಾವಾಗಲಾದರೂ ಫ್ರೀ ಆದಾಗ ಹೇಳ್ತೀನಿ, ಓಕೆನಾ? ಆಹಾಹಾ ಓಕೆ ಅಂತ ನಿಖಿಲ್ ನಗ್ತಿದ್ರೆ ಅಲ್ಲಿಂದ ಎದ್ದು ಕಿಚನ್ಗೆ ಹೊರ್ಟು ಹೋಗ್ತಾಳೆ. ಫ್ರಿಡ್ಜ್ನಿಂದ ನೀರು ತೆಗೆದು ಕುಡಿತಿರೋ ಚಂದನಾಳಿಗೆ ಸಡನ್ನಾಗಿ ಏನೋ ನೆನಪಾಗುತ್ತೆ. ನಿಜವಾಗಿಯೂ ತಂದೆ ಜೊತೆ ನಡೆದಿದ್ದೆಲ್ಲವೂ ಆಕಸ್ಮಿಕವಾಗಿ ನಡೆದಿದೆಯೇ? ಅರಿಶಿನ ಶಾಸ್ತ್ರ ಬಹಳ ಸಂತೋಷದಿಂದ ಮುಗಿದು ಹೋಗುತ್ತೆ. ಎಲ್ಲರೂ ಅವರವರ ಮನೆಗೆ ಹೊರಟು ಹೋಗ್ತಾರೆ. ನಾಳೆ ಮದುವೆ ಇರೋದ್ರಿಂದ ಆನಂದ್ ಆ ಕೆಲಸಗಳಲ್ಲಿ ಬ್ಯುಸಿ ಇರ್ತಾನೆ. ಮದುವೆ ಹಾಲ್ ಹತ್ರ ಎಲ್ಲ ಸಿದ್ಧತೆಗಳು ನಡೀತಾ ಇರುತ್ತೆ. ಅವೆಲ್ಲವನ್ನ ಹತ್ತಿರ ನಿಂತು ನೋಡ್ಕೊಳ್ತಿರ್ತಾನೆ ಆನಂದ್.
ವೀರೇಂದ್ರ ಒಂದು ಬಾರಿ ಸುತ್ತಲೂ ನೋಡಿ ಗಾರ್ಡನ್ನಿಂದ ಹೊರಗೆ ಹೋಗ್ತಿದ್ರೆ ಏನನ್ನೋ ಗುದ್ದಿ ಕೆಳಗೆ ಬಿದ್ದುಬಿಡ್ತಾರೆ. ತಲೆ ಎತ್ತಿ ಎದುರಿಗಿದ್ದ ವಿರಾಟ್ ಕಡೆ ನೋಡ್ತಾರೆ. ಒಂದು ರೀತಿಯ ಕ್ರೂರ ನಗುವಿನೊಂದಿಗೆ ತನ್ನನ್ನೇ ನೋಡ್ತಿದ್ದ ವಿರಾಟ್ ಕಡೆ ಕೋಪದಿಂದ ನೋಡ್ತಾರೆ ವೀರೇಂದ್ರ. ನೀವು ಬೇಕೆಂದೇ ನನ್ನ ಕಾಲಿಗೆ ನಿನ್ನ ಕಾಲು ಅಡ್ಡ ಇಟ್ಟೆ ಅಲ್ವಾ ಅಂತ ಕೋಪದಿಂದ ಕೇಳ್ತಾರೆ ವೀರೇಂದ್ರ. ಓ ರಿಯಲಿ, ಬಹಳ ದೊಡ್ಡ ರಹಸ್ಯವನ್ನು ನಿನ್ನ ಪತ್ತೆ ಹಚ್ಚಿಬಿಟ್ಟೆ ಅಂತ ಅಣಕದ ಧ್ವನಿಯಲ್ಲಿ ಹೇಳ್ತಾನೆ ವಿರಾಟ್. ಅವನ ಮಾತುಗಳನ್ನ ಕೇಳಿ ವೀರೇಂದ್ರಗೆ ತುಂಬ ಕೋಪ ಬರುತ್ತೆ. ಆ ತಕ್ಷಣವೇ ಏನೋ ಆಲೋಚಿಸಿದಾಗ ಅವರ ಮುಖದಲ್ಲಿ ಕೆಟ್ಟ ನಗು ಮೂಡುತ್ತೆ. ಹಾಗೆ ವಿರಾಟ್ ಕಡೆ ನೋಡ್ತಾ, ಹಾಗಾದರೆ ನೀನು ಚಂದನ ನಿನಗೆಲ್ಲವನ್ನ ಹೇಳಿದಾಳೆ ಎಂದರ್ಥ. ಗ್ರೇಟ್, ತುಂಬ ಒಳ್ಳೆ ಹುಡುಗಿ, ನಿನ್ನ ಹತ್ರ ನಿಜಕ್ಕೂ ಯಾವ ವಿಷಯವನ್ನು ಬಚ್ಚಿಡ್ತಿಲ್ಲ ಅಂತ ಹೇಳ್ತಾರೆ ವೀರೇಂದ್ರ. ಬೇಡ ವೀರೇಂದ್ರ ಚೌಹಾಣ್, ನನ್ನ ಚಂದನಾಳನ ಅಳಿಸಿ ನೀನು ಬಹಳ ದೊಡ್ಡ ತಪ್ಪು ಮಾಡಿದೀಯಾ, ಈ ತಪ್ಪು ಮಾಡಬಾರ್ದಿತ್ತು, ಈಗ ನಿನ್ನನ್ನು ನನ್ನಿಂದ ಯಾರು ಕಾಪಾಡ್ತಾರೆ ಅಂತ ಕೋಪದಿಂದ ನೋಡುತ್ತಾ ಹೇಳ್ತಾನೆ ವಿರಾಟ್. ನನ್ನ ಬಗ್ಗೆ ಬಿಟ್ಬಿಡು, ನೀನು ನಿನ್ನ ಬಗ್ಗೆ ಆಲೋಚಿಸು ವಿರಾಟ್ ದೇವ್. ಚಂದನಾಳಿಗೆ ಎಲ್ಲ ಸತ್ಯಗಳು ತಿಳಿದ ಮೇಲೆ ಏನಾಗುತ್ತೆ? ಅಷ್ಟರಲ್ಲಿ ಚಂದನ ಅಲ್ಲಿಗೆ ಬಂದು ಏನು ನಡೀತಿದೆ ಇಲ್ಲಿ ಅಂತ ಕೇಳಿದಕ್ಕಿಬ್ಬರು ಅವಳ ಕಡೆ ನೋಡ್ತಾರೆ. ಚಂದನ ಗೇಟ್ ಹತ್ರ ನಿಂತಿರ್ತಾಳೆ ಮತ್ತು ಅವಳು ವಿರಾಟ್ ತನ್ನ ಹಿಡಿಯನ್ನು ಗಟ್ಟಿಯಾಗಿ ಬಿಗಿದಿರೋದನ್ನು ಗಮನಿಸ್ತಾಳೆ. ಅವರ ಹತ್ರ ಹೋಗ್ತಾ, ಏನು ಮಾತಾಡ್ತಿದ್ದೀರಿ ನೀವು ಹೀಗೆ ಹೊರಗೆ ನಿಂತ್ಕೊಂಡು ಅಂತ ಕೇಳ್ತಾಳೆ. ನಥಿಂಗ್ ಸ್ವೀಟಾರ್ಟ್, ಅಂಕಲ್ ಮನೆಗೆ ಹೋಗಿ ಈಗಾಗಲೇ ಬಹಳ ತಡ ಆಗಿದೆ ಅಂತ ಹೇಳ್ತಿದ್ದೀನಿ, ಸರಿ ಅಲ್ವಾ ಅಂಕಲ್ ಅಂತ ವೀರೇಂದ್ರ ಅವರಿಗೆ ಎಚ್ಚರಿಕೆಯ ನೋಟ ನೀಡ್ತಾನೆ ವಿರಾಟ್. ಹೌದು ಚಂದನ, ಮತ್ತು ನಾನು ಕೂಡ ಈಗ ಹೊರಡ್ತಿರ್ಬೇಕು ಎಂದು ಚಂದನಾಳ್ ಕಡೆ ನೋಡ್ತಾರೆ. ವಿರಾಟ್ ಚಂದನಾಳ ಕೈ ಹಿಡಿದು, ಸ್ವೀಟಾರ್ಟ್, ಅಂಕಲ್ ಹೊರಟು ಹೋಗ್ತಾರೆ, ನಾವು ಒಳಗೆ ಹೋಗೋಣ, ನೀನು ತುಂಬ ಸುಸ್ತಾಗಿದೆಯಾ ಅಂತ ಅಲ್ಲಿಂದ ಒಳಗೆ ಕರ್ಕೊಂಡು ಹೋಗ್ತಾನೆ ವಿರಾಟ್. ಹೋಗ್ತಿದ್ದ ಚಂದನ ಹಿಂದೆ ತಿರುಗಿ ನೋಡಿದಾಗ ಅಲ್ಲೇ ನಿಂತು ಅವಳ ಕೈ ಬಿಟ್ಟು, ಏನಾಯಿತು ಸ್ವೀಟಾರ್ಟ್, ಹೊರಗೇನಾದರೂ ಮರ್ತು ಬಂದಿದ್ಯಾ ಅಂತ ಕೇಳುತ್ತಲೇ ಒಂದು ತರಹ ಅವಳ ಕಡೆ ನೋಡ್ತಾನೆ ವಿರಾಟ್. ಏನಿಲ್ಲ ವಿರಾಟ್, ನಾನು ಜಸ್ಟ್ ಸುಮ್ಮನೆ ನೋಡಿದೆ ಅಂತ ಅಲ್ಲಿಂದ ಬೆಡ್ರೂಮ್ಗೆ ಹೊರಟು ಹೋಗ್ತಾಳೆ ಚಂದನ. ಅವಳು ಹೋಗ್ತಿರೋದನ್ನ ಒಂದು ಬಾರಿ ನೋಡಿ ಅಲ್ಲಿಂದ ಹೊರಗೆ ಹೊರಟು ಹೋಗ್ತಾನೆ ವಿರಾಟ್. ಬೆಡ್ರೂಮ್ಗೆ ಹೋಗಿ ಬೆಡ್ ಮೇಲೆ ಕೂತು ಏನೋ ಆಲೋಚಿಸ್ತಾ ಇರ್ತಾಳೆ ಚಂದನ. ವೀರೇಂದ್ರ ಕೊನೆಯದಾಗಿ ಅಂದ ಮಾತನ್ನು ಚಂದನ ಕೇಳಿಸ್ಕೊಂಡಿರ್ತಾಳೆ. ನಿಜಕ್ಕೂ ಯಾವ ಸತ್ಯದ ಬಗ್ಗೆ ವೀರೇಂದ್ರ ಅಂಕಲ್ ಮಾತಾಡ್ತಿರ್ಬೋದು? ವಿರಾಟ್ ನನ್ನ ಹತ್ರ ಏನಾದರೂ ಬಚ್ಚಿಡ್ತಿದ್ದಾರಾ? ಆದರೆ ನನಗೆಂದೂ ಏನೂ ಅನುಮಾನ ಬಂದಿಲ್ವಲ್ಲ, ಹಾಗಾದರೆ ವಿಷಯ ಏನು ಅಂತ ವಿರಾಟ್ ಬಗ್ಗೆ ಆಲೋಚನೆಯಲ್ಲಿ ಮುಳುಗ್ತಾಳೆ ಚಂದನ.
ವಿರಾಟ್ ತನ್ನ ಫಾರ್ಮ್ ಹೌಸ್ನಲ್ಲಿ ಸೋಫಾ ಮೇಲೆ ಕೂತು ನಿಲ್ಲಿಸದೆ ಕುಡಿತಿರ್ತಾನೆ. ಅವನ ಕಣ್ಣುಗಳು ಕೋಪದಿಂದ ಕೆಂಪಗಾಗಿರುತ್ತೆ. ಮತ್ತೆ ಇನ್ನೊಂದು ಗ್ಲಾಸ್ ಕುಡಿತಿದ್ರೆ ಅಷ್ಟರಲ್ಲಿ ಅಲ್ಲಿಗೆ ಬಂದು ಅವನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾನೆ ನಿಖಿಲ್. ಬಿಡು ನಿಖಿಲ್. ಅವನ ಕೈಯಿಂದ ಗ್ಲಾಸ್ ಕಿತ್ಕೊಂಡು, ಬಿಡಬೇಕಾ? ಬಿಟ್ಟರೆ ಹೀಗೆ ಕುಡಿತಾ ನಿನ್ನ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದಕ್ಕ? ಯಾಕೆ ಇವೆಲ್ಲವನ್ನ ಮಾಡ್ತಿದ್ದೀಯಾ ವಿರಾಟ್? ಚಂದನ ನಿನ್ನ ಹತ್ರ ಇಲ್ಲದಿದ್ದಾಗಲೂ ನೀನು ಹೀಗಾಗಿರಲಿಲ್ಲ, ಮತ್ತು ಈಗ ಯಾಕೆ ಹೀಗೆ ಅಂತ ಸ್ವಲ್ಪ ಕೋಪದಿಂದ ಕೇಳ್ತಾನೆ ನಿಖಿಲ್. ಯಾಕಂದರೆ ಆ ವೀರೇಂದ್ರ ಚೌಹಾಣ್ ನಮ್ಮಿಬ್ಬರ ಮಧ್ಯೆ ಬರ್ತಿದ್ದಾನೆ ನಿಖಿಲ್ ಅಂತ ಗಟ್ಟಿಯಾಗಿ ಕಿರ್ಚ್ತಾನೆ ವಿರಾಟ್. ವಾಟ್ ಅಂತ ಶಾಕ್ ಆಗ್ತಾನೆ ನಿಖಿಲ್. ನಾನು ಆ ಮಹಾದೇವನನ್ನು ಹೇಗೆ ಕೊಲ್ಸಿದ್ನೋ ಅವನು ನನ್ನ ಚಂದನಾಳ ಹತ್ರ ಹೇಳೋದಕ್ಕೆ ಪ್ರಯತ್ನಿಸ್ತಿದ್ದಾನೆ, ಚಂದನಾಳ ಹತ್ರ ಬಹಳ ನಾಟಕ ಆಡ್ತಿದ್ದಾನೆ ಅಂತ ಸೋಫಾದಿಂದ ಮೇಲೆ ಹೇಳ್ತಾನೆ ವಿರಾಟ್. ಅಂಕಲ್ ಇವೆಲ್ಲವನ್ನೂ ಮಾಡ್ತಿದ್ದಾರಾ? ಆದರೆ ಅವರಿಗೆ ಯಾಕೆ ಅರ್ಥ ಆಗ್ತಿಲ್ಲ ಚಂದನ ಅಂತ ಹೇಳ್ತಿದ್ದ ನಿಖಿಲ್ ನನ್ನ ಮಧ್ಯದಲ್ಲೇ ತಡೆದು, ನಿನ್ನ ಸಂತೋಷಕ್ಕಾಗಿ ನಾನು ಆ ಮನುಷ್ಯನನ್ನು ಇಲ್ಲಿಗೆ ಬರೋದಕ್ಕೆ ಆಹ್ವಾನಿಸ್ದೆ, ಆದ್ರವನು ನನ್ನ ಜೀವನದಿಂದ ನನ್ನ ಚಂದನಾಳನ್ನು ಕಿತ್ಕೊಳ್ಳೋಕೆ ನೋಡ್ತಿದ್ದಾನೆ ಅಂತ ಗಟ್ಟಿಯಾಗಿ ಹಿಡಿಯನ್ನು ಬಿಗಿತಾನೆ Virat. Virat, first of all ನೀನು ಶಾಂತನಾಗು. ಕೂಲಾಗಬೇಕಾ? ನಾನು ಕೂಲಾಗಲ್ಲ ಅಂತ ಅಲ್ಲಿದ್ದ ಟೇಬಲನ್ನು ಕಾಲಿನಿಂದ ಒದಿತಾನೆ ವಿರಾಟ್. ಯಾರೂ ಕೂಡ ನನ್ನಿಂದ ನನ್ನ ಚಂದನಾಳನ್ನು ದೂರ ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾರೂ ಕೂಡ. ನಾನು ಅವನನ್ನು ಕೊಂದು ಬಿಡ್ತೀನಿ. ನನ್ನ ಒಳಗಿರೋ ರಾಕ್ಷಸನನ್ನು ಹೊರಗೆ ತರೋದಕ್ಕೆ ಪ್ರಯತ್ನಿಸಿ ಆ ವೀರೇಂದ್ರ ಬಹಳ ದೊಡ್ಡ ತಪ್ಪು ಮಾಡಿದ್ದಾನೆ. ಈಗ ನನ್ನಿಂದ ಅವನನ್ನು ಯಾರೂ ಕಾಪಾಡೋದಕ್ಕಾಗೋದಿಲ್ಲ ಅಂತ ಕೋಪದಿಂದ ಹೇಳ್ತಾನೆ ವಿರಾಟ್. ಅವನ ಭುಜದ ಮೇಲೆ ಕೈ ಇಟ್ಟು, ವಿರಾಟ್ ಪ್ಲೀಸ್, ನೀನು ಹೀಗಿರಬೇಡ. ಮತ್ತು ನಿನ್ನ ಮುಖದಲ್ಲಿ ಯಾವುದೇ ಭಾವನೆಗಳು ಬದಲಾದರೂ ಚಂದನಾಳಿಗೆ ತಿಳಿದು ಹೋಗುತ್ತೆ. ಪ್ಲೀಸ್ ಕಣೋ, ಶಾಂತವಾಗಿರು ಅಂತ ಅವನನ್ನು ಅಪ್ಕೊಳ್ತಾನೆ ನಿಖಿಲ್. ನನಗೆ ನನ್ನ ಚಂದನ ಬೇಕು ಅಂತ ಮೆಲ್ಲಗೆ ಹೇಳ್ತಾನೆ ವಿರಾಟ್. ಅವನಿಂದ ದೂರ ಸರಿದು, ನೀನು ಒಬ್ಬನೇ ಹೋಗಬೇಡ, ನಾನು ನಿನ್ನನ್ನು ಬಿಡ್ತೀನಿ ಅಂತ ನಿಖಿಲ್ ಅಂದಾಗ ಏನೂ ಮಾತಾಡದೆ ಮೌನವಾಗಿರ್ತಾನೆ ವಿರಾಟ್. ಆನಂತರ ಇಬ್ಬರು ಕೂಡ ಫಾರ್ಮ್ ಹೌಸ್ನಿಂದ ಹೊರಬಂದು ಕಾರ್ನಲ್ಲಿ ಕೂತ್ಕೊಳ್ತಾರೆ. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಚಂದನಾಳ ಹತ್ರ ಹೋಗ್ಬೇಕಂತ ಅಂದ್ಕೊಳ್ತಾ ಇದ್ದಾನೆ ವಿರಾಟ್. ಹಾಗೆ ಕಿಟಕಿಯಿಂದ ಹೊರಗೆ ನೋಡುತ್ತಾ ಸೀಟಿಗೆ ತಲೆ ಒರಗಿಸಿ ಕಣ್ಣು ಮುಚ್ಕೊಳ್ತಾನೆ. ಕತೆ ಮುಂದುವರಿಯುತ್ತೆ. Thank you.